ಈ ಥರ ಇದೆ ನಮ್ಮ ಶಿರಾ ವೆದರು. ಇಷ್ಟೋ ತನಕ ಹಚ್ತಿರಲ್ಲ ನಾನು,
ಆಯ್ತು, ಆಮೇಲೆ
ಅದಕ್ಕೆ ಅಡುಗೆ ಮಾಡೋಕ್ಕೆ ಹೋಗಲ್ಲ. ಅಷ್ಟು ನಮ್ಮ ಬೆಳವಣಿಗೆ ಕುಂಠಿತವಾಗ್ಬಿಟ್ಟಿದೆ.
ಅಷ್ಟೊಂದೇನು ಗೊತ್ತಿಲ್ಲ.
ಹುಷಾರು ಪುಟ್ಟ, ನಮ್ಮ ತಾಯಣೆ ಇಷ್ಟು ಕೇರ್ ಮಾಡಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಅದನ್ನ ಹೇಳೋಕ್ಕಿಂತ ಮುಂಚೆ ನಮ್ಮ ಶಿರಾ ವೆದರ್ ಹೆಂಗೈತೆ ಅಂತ ತೋರಿಸ್ಬಿಡ್ತೀನಿ ಬನ್ನಿ. ಎಸ್, ಈ ಥರ ಇದೆ ನಮ್ಮ ಶಿರಾ ವೆದರು. ಇಷ್ಟೋ ತನಕ ಸಿಕ್ಕಾಪಟ್ಟೆ ಮಳೆ ಬಂತು. ಸಿಕ್ಕಾಪಟ್ಟೆ ಅಂದರೆ ಒಂದು ಅವರ್ ಏನು ಬರಲಿಲ್ಲ, ಒಂದು ಫೈವ್ ಮಿನಿಟ್ಸ್ ಬಂತು ಅಷ್ಟೇ. ಹ್ಞೂ ಈ ಥರ ವೆದರ್ ಇರೋಕ್ಕೆ ಏನಾದರೂ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಏನಾದರೂ ತಿನ್ಬೇಕನ್ನಿಸ್ತು. ಸೊ ಅದಕ್ಕೋಸ್ಕರ ಮ್ಯಾಗಿ ಮಾಡ್ತಿದ್ದೀವಿ. ನಾನು ಮಾಡ್ತಿಲ್ಲ, ನನಗೊಬ್ರು ಮಾಡ್ಕೊಡ್ತಿದ್ದಾರೆ. ಯಾರಪ್ಪ ಅಂತಂದರೆ ಅದು ಶ್ರೀ. ನನ್ನ ಬ್ಲಾಗಲ್ಲಿ ಮತ್ತೆ ಇವಳು ಬಂದಿದ್ದಾಳೆ ಶ್ರೀ. ಎಲ್ಲೋದ್ರೂ ಬಿಡೋದಿಲ್ವಲ್ಲೇ, ಮಾಡ್ಕೊಡ್ತೀಯಾ? ಹ್ಞೂ ಗೈಸ್, ಮಾಡ್ತಾಳೆ, ಹೆಂಗೆ ಮಾಡ್ತಾಳೆ ಅಂತ ನೋಡೋಣ. ಬಟ್ ಸಿಕ್ಕಾಪಟ್ಟೆ ಸಕ್ಕದಾಗಿ ಮಾಡ್ತಾಳೆ.
ಬರೀ ಡೌಗಳು, ಬರೀ ಡೌಗಳು ನಿಮ್ದು.
ನಾನ್ ವೆಜ್ ಅಂತೂ ಕಳೆದು ಹೋಗ್ಬಿಡ್ಬೇಕು ಗೈಸ್, ಹಂಗೆ ಮಾಡ್ತಾಳೆ. ಸೊ ಇವಾಗ
ಒಬ್ಳೆ ಸಾಕು, ನಡಿ ಹೋಗೋಣ.
ಹಾಂ ಇವಾಗ ಮ್ಯಾಗಿ ಮಾಡೋದು ನೋಡೋಣ ಬನ್ನಿ ಗೈಸ್. ಮ್ಯಾಗಿ ಮಾತ್ರ ಸಖತ್ತಾಗಿ ಬರುತ್ತೆ. ಅದು ಹೆಂಗೆ ಹೇಳ್ತಿದ್ದೀನಿ ಅಂತಂದರೆ ಹಚ್ತಿರಲ್ಲ ನಾನು,
ಆಯ್ತು, ಆಮೇಲೆ
ಏನು ಬೇಕಾದ್ರೂ ಹಚ್ಬಿಡ್ತೀನಿ. ಮೆಣಸಿಕಾಯಿ ಮಾತ್ರ ಕಾಂಟ್. ಸದ್ಯಕ್ಕೆ ಇವನ್ನ ಹಚ್ಚು. ಈ ಖಾರ ಖಾರ ಸಿಕ್ಕಾಪಟ್ಟೆ ಖಾರ ತಿಂತೀನಿ, ಆದರೆ ಹಿಂಗೆ ಹಚ್ಚೋಕ್ಕೆ ನನಗೆ ಈರುಳ್ಳಿ ಹಾಕಲ್ವಾ ಇದಕ್ಕೆ?
ಹ್ಮ್ ಹಾಕೋರ್ ಹಾಕ್ತಾರೆ.
ಮತ್ತು ನಾವು ಹಾಕೊಂಡ್ಬಿಡು.
ತಲೆ ಎಲ್ಲ ಮಾತಾಡ್ತಾಳೆ ಅಂತ ಕುಂಡ್ರಿಸ್ಬಿಟ್ರೆ.
ಟೊಮೊಟೊ ಆಯ್ತಾ ಹಚ್ಚಿತ್ತು. ಬರ್ತಾನೆ ಇಲ್ಲ ಅಮ್ಮ, ಹೆಂಗೆ ಹಿಂಸೆ. ನಾನು ಅದಕ್ಕೆ ಅಡುಗೆ ಮಾಡೋಕ್ಕೆ ಹೋಗಲ್ಲ.
ತಿನ್ನಕ್ಕೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅದ್ರಲ್ಲಿ ಫಸ್ಟು ಹುಟ್ಟಿರೋದೇ ತಿನ್ನಕ್ಕೆ, ಅದ್ರಲ್ಲೇನೈತೆ ಗೈಸ್. ನಮ್ಮ ಮನೆಗೆ ಯಾರನ್ನ ಉದ್ದ ಗಂಡು ಮಕ್ಳು ಹೆಣ್ಮಕ್ಳು ಇರ್ಬೇಕಾಯ್ತು. ಮನೆ ನಮ್ಮ ಇದಿರ್ಲಾ?
ಹ್ಮ್.
ಅಲ್ಲಿರೋ ಪಾತ್ರೆಯನ್ನು ಇಳಿಸ್ಕೊಳಕ್ಕೂ ನಾವು ಒತ್ತಬೇಕಂತಂದ್ರೆ ಅಷ್ಟು ನಮ್ಮ ಬೆಳವಣಿಗೆ ಕುಂಠಿತವಾಗ್ಬಿಟ್ಟಿದೆ. ಏನ್ ಮಾಡೋಣ? ಈ ಪಾತ್ರೆ ನೋಡ್ಸಿದ್ರೆ ಹಂಗೆ ಮಾಡ್ಬಿಡೋಣ ನಾನೇ ಅನ್ಸುತ್ತೆ.
ಇಲ್ಲಿ ಇದನ್ನ ತಗೋಬೋದು,
ಏನು
ಕತ್ರಿ
ಅಲ್ಲೈತೆ ನೋಡಿ. ಮೊದಲೇ ಒಳ್ಳೊಳ್ಳಲ್ಲ ನೀನು.
ಏನಾದ್ರು ಒಂದು ಇದನ್ನ ಕೊಡು, ಪ್ಲೇಟು.
ಪ್ಲೇಟಾ
ಫಸ್ಟ್ ಇದನ್ನೆಲ್ಲ ಒಂದು ಕಡೆ ಹಾಕೊಂಡ್ಬಿಡೋಣ. ಎಲ್ಲ ಒಂದು ಕಡೆ ಇಟ್ಬಿಡೋಣ.
ಇಟ್ಟ
ಅದ್ರೊಳಗಡೆ ಹಾಕ್ಬಿಡೋದನ್ನ.
ನನಗೆ ಪಾತ್ರೆ ಇದು ಈ ಥರ ಪುಟ್ ಪುಟಾಣಿ ನೋಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಗೈಸ್.
ಆಯಿಲ್ ತಕ್ಕೊಳ್ಳೋಣ. ಆಯಿಲ್ ಆ್ಯಂಡ್ ಸಾಸಿವೆ.
ನಾನು ಯಾಕೆ ಮ್ಯಾಗಿ ಮಾಡ್ತಿಲ್ಲ ಅಂತಂದರೆ, ನಾನು ಹಾಸ್ಟೆಲಲ್ಲಿದ್ದಾಗ ಒಂದ್ಸಲ ಮಾಡಿ ನನ್ನ ಫ್ರೆಂಡ್ಸ್ ಟೇಸ್ಟ್ ಮಾಡಕ್ಕೆ ಕೊಟ್ಟಿದ್ದೆ ಗೈಸ್. ಒಬ್ಬೊಬ್ರ ಎಕ್ಸ್ಪ್ರೆಷನ್ ಹೆಂಗಿತ್ತು ಅಂತ
ಹೆಂಗೆ
ಆ್ಯಕ್ಚುಲಿ ಇಲ್ಲ, ಆ್ಯಕ್ಚುಲಿ ಅದು ವಿಡಿಯೋ ನನ್ನ ಹತ್ರ ಇದ್ರೆ ಅದು ಅದು ಕ್ಲಿಪ್ ಆ್ಯಡ್ ಏನೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ನೋಡ್ವಂತ್ರಿ. ಒಪ್ಪ ನಾನೇನೋ ವಿಷ ಕೊಟ್ಟಿದ್ದೀನಿ ಅನ್ನೋ ಥರ ಎಕ್ಸ್ಪ್ರೆಷನ್ ಮಾಡಿ ನಾನು ಅದು ಹೇಳಿದ್ರೆ ಗೊತ್ತಾಗಲ್ಲ, ಅದಿದ್ರೆ ಆ್ಯಕ್ಚುಲಿ ಆ್ಯಡ್ ಮಾಡ್ತೀನಿ ನೋಡ್ವಂತ್ರಿ.
ಹ್ಮ್ ಸ್ಟಾರ್ಟ್ ಮಾಡೋಣ ಇವಾಗ ನಾವು.
ಹ್ಞೂ ಸ್ಟಾರ್ಟ್ ನೀನು ನೀನು ಮಾಡಬೇಡ, ನಂಗೂ ಸ್ವಲ್ಪ ಹೇಳ್ಕೊಡು.
ಓಕೆ, ಇವಾಗ ನಾವು ಈ ಚಿಕ್ಕ ಪುಟ್ಟ ಪಾತ್ರೆಯಿಂದ ಸ್ಟಾರ್ಟ್ ಮಾಡೋಣ.
ಆಯ್ತು ಅಂತಂದರೆ ಇದು ನನಗೆ ಒಗ್ಗರಣೆ ಹಾಕೋದು ತುಂಬ ಇಷ್ಟ. ಪ್ಲೀಸ್ please ಕೊಡೆ ನನಗೆ ಅದು ಚಟಪಟ ಅಂತ ಸೌಂಡ್ ಹಾಕ್ತೀನಿ.
Shut up, get lost. ಹಾಕು,
ಬಿಸಿನೇ ಆಗಿಲ್ಲ ಅಲ್ಲೇ ಅದು.
ಬಿಡು ಬಿಡು, ಅದು ಅನ್ನತ್ತೆ. ವಾಟರ್ ಇಲ್ಲಿ, ವಾಟರ್ ವಾಟರ್ ತಗೋ,
ಇಲ್ಲ
ಇಲ್ಲೇ ತಗೋ.
ಹಾಕ್ಲಾ? ನನಗೆ ಮಾಡ್ಕೊಡ್ತೀನಿ ಅಂತಂದು ನನ್ನನ್ನೇ ಮಾಡಕ್ ಇಟ್ಟಿದ್ದಾಳೆ. ಆಕ್ಚುಲಿ ನಾನೇ ಕೇಳಿದ್ದು.
ನಾನು ಮಾಡ್ತೀನಿ.
ಹಾಕ್ಲಾ?
ಹ್ಮ್ ಇದಾಕು, ಹಸಿ ಮೆಣಸಿಕಾಯಿ.
ಅದೇ
ಎಲ್ಲಿ ಸೈಡ್
ಬೀಳ್ತಾವಮ್ಮ ಇವಂತೂ.
ಎಲ್ಲ ಹಿಂಗ ಅನ್ನೋದೆಲ್ಲಿ?
ಇಲ್ಲ ಇಲ್ಲ.
ನನಗೂ ಅಷ್ಟೊಂದೇನು ಗೊತ್ತಿಲ್ಲ.
No comments, no comments.
ಇವ್ಯಾಕೆ ಸುಮ್ಮನೆ ಇರಲ್ಲಪ್ಪ, ಇಷ್ಟು ಸೌಂಡ್ ಮಾಡ್ಕೊಂಡು ನಮಗೆಲ್ಲ ಹಾನಿ ಮಾಡ್ತವೆ.
ಟೊಮೊಟೊ ಹಾಕುವ ಸಮಯ. ಜಾಸ್ತಿ ಸೌಂಡ್ ಮಾಡಬೇಡ ಅಣ್ಣ.
ಕೈ ತಾಗ್ಬಿಡ್ತು,
ಹ್ಮ್ ಕೈಗೆ ಆಯಿಲ್ ಸಿಡಿತು.
ಕುಡ್ತಾ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇದೆ.
ಎಣ್ಣೆ ಸಿಗುತ್ತಾ?
ಇವಾಗ ನೀರು ಹಾಕೋಣ.
ಈ ಮಳೆ ಬಂದ್ರೆ ಕರೆಂಟ್ ತೆಗಿತಾರ ಅಂತ ಗೊತ್ತಾಗಲ್ಲ.
ಈಗ ಈ ಪುಡಿ ಆ್ಯಡ್ ಮಾಡೋಣ.
ಪುಡಿ ಹಾಕು ಸ್ವಲ್ಪ ಜೋರಾಗ ಮಾತಾಡಿ ಸಾಯಿ, ಅಟ್ಲೀಸ್ಟ್ ಅಲ್ಲಿ ಮಾಡೋರಿಗೆ ನಮ್ ರೆಸಿಪಿ ನೋಡಿ ಮಾಡೋರಿಗೆ
ನಿಂಗೆ ಗೊತ್ತಲ್ಲ ನಾನು ಎಷ್ಟು ಇನ್ನೋಸೆಂಟ್ ಅಂತ.
ಡವ್ ಮಾಡ್ತಾಳೆ ಗೈಸ್. ಇಲ್ಲ ಅವಳು ಮಾತಾಡ್ದೆ ಆಕ್ಚುಲಿ ಸಾಯ್ ಸತ್ತು ಬಿಡ್ತಾಳೆ ಒಂದ್ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಮಾತ್ರ. ನಾನು ಯಾಕೆ ಅವಳು ಮಾಡೋದು ಅಲ್ಲಿ ತೋರ್ಸು ಅಂತ ಹೇಳ್ತಿದ್ದೀನಿ ಅಂತಂದ್ರೆ ಆಕ್ಚುಲಿ ತುಂಬಾ ಚೆನ್ನಾಗಿ ಮಾಡ್ತಾಳೆ ಗಾಯ್ಸ್ ಇವಳು ನಾನ್ ವೆಜ್ಜು ಎಲ್ಲ. ನನಗೆ ಇವಳು ಮಾಡೋ ಅಡುಗೆ ಇಷ್ಟ, ಅದಕ್ಕೋಸ್ಕರ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಇವಳು ಮಾಡೋದಿಷ್ಟ, ಇವಳಿಗೆ ನಾನು ಮಾಡೋದಿಷ್ಟ.
ಸೊ ನಾನು ನಾನು ಹೆಂಗಂತಂದ್ರೆ ನನಗೆ ಮಾಡ್ಬೇಕಂದ್ರೆ ಎಲ್ಲಾನು ಇರಬೇಕು, ನನಗೇನೇನು ಇಷ್ಟ ಬರುತ್ತೋ ಅದನ್ನೆಲ್ಲ ಹಾಕಿ ಮಾಡ್ತೀನಿ, ಅವಾಗ ಒಂದು ಏನೋ ಒಂದು ಆಗಿರುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೂಪರ್.
ಇದು ಚಿಕನ್ ಮಸಾಲ
ಹ್ಞೂ ಮಟನ್ ಮಸಾಲ ಹಾಕ್ಬಿಡು ಇನ್ಯಾಕೆ. ಆ್ಯಕ್ಚುಲಿ ನಾವಂತೂ ಕೈಗೆ ಏನೇನು ಪುಡಿ ಸಿಗುತ್ತೋ ಅದನ್ನೆಲ್ಲ ಹಾಕ್ಬಿಡ್ತೀವಿ.
ಎಲ್ಲ ಒಟ್ಟು ಸ್ಪೈ ಎಲ್ಲೆಲ್ಲಿ ಏನೇನಿದಾವೋ. ಸಾಲ್ಟ್ ಅನ್ಕೊಂಡು ಶುಗರ್ ಹಾಕ್ಬೇಕು, ಹೆಂಗಿರ್ತದೆ. ಹ್ಮ್ ಈಗ ಏನ್ ನೋಡೆ, ಇದು ನೋಡಕ್ ಒಂಥರ ವಿಚಿತ್ರವಾಗೈತೆ.
ನಿಮ್ಮಂಥವ್ರಾದರೆ ಹಾಕ್ಬಿಡ್ತೀವಿ. ಸಾಲ್ಟೆ
ಹ್ಮ್ ಸಾಲ್ಟ್ ಸಾಲ್ಟ್
ನನಗೆ ಎಷ್ಟು ಸಾಲ್ಟ್ ಜಾಸ್ತಿ ಇದ್ರೂ ಇನ್ನೂ ಬೇಕು ಬೇಕು ಅಂತಾನೇ ಅನಿಸ್ತಿರುತ್ತೆ.
ಅಮ್ಮಂಗೂ ಹಂಗೆ ಅಪ್ಪ, ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿದ್ರು ಉಪ್ಪು ತಗೋಬಾ ಅಂತ.
ಈಗ ಮ್ಯಾಗಿ ಹುಷಾರು ಪುಟ್ಟ.
ನಮ್ ತಾಯಿ ಇವಳು ಇಷ್ಟು ಕೇರ್ ಮಾಡಲ್ಲ, ಡೌ ಮಾಡ್ತಾಳೆ ಕ್ಯಾಮ್ರಾ ಇರೋದಕ್ಕೆ. ಇದ್ ಯಾಕಂತಂದ್ರೆ ಏನನ್ನ ಸೌತೆಕಾಯಿ ಮಾವಿನಕಾಯಿ ಎಸ್ದಾಗ ಅದು ಅದನ್ನೇ ಯೂಸ್ ಮಾಡ್ತೀವಿ ನಾವು.
ಆಗಲೇ ಮಾವಿನಕಾಯಿ ಹೆಚ್ಕೊಡೆ ಅಂದರೆ ಇರಾ ಬರ ಚಿಲ್ಲಿ ಪೌಡರ್ ಹಾಕೊಬಂದು ತಾಂಡು ಕೊಟ್ಟಿದ್ದಾಳೆ.
ಚೆನ್ನಾಗಿತ್ತೋ ಇರ್ಲಿಲ್ವಾ? ಚೆನ್ನಾಗಿತ್ತೋ ಇರ್ಲಿಲ್ವಾ?
ಚೆನ್ನಾಗಿ ಜಾಸ್ತಿ ಹಾಕ್ಬಿಟ್ಟೆ ಅನ್ಸುತ್ತೆ.
ಚೆನ್ನಾಗಿತ್ತು. ಏನೇ ಗೈಸ್, ಇವಳು ಪಾಠ ಹಚ್ತಿದ್ದಾಳೆ ಅಡುಗೆ ಮಾಡು ಅಂದ್ರೆ
ಈಗ ಅದು ಸ್ವಲ್ಪ ತಾಗೋವರೆಗೂ ನಮ್ಮಿಬ್ರು ಮಾತುಕತೆ,
ಏನ್ ಯಾವಾಗ್ಲೂ ಮಾತಾಡ್ತಾನೆ ಇರ್ತೀವಿ, ಏನ್ ಮಾತಾಡ
ಯಾವಾಗಲೂ ಜೊತೆಲೇ ಇರ್ತೀವಿ. ನಮ್ಮಿಬ್ರಿಗೆ ಸಾಕು, ಇದೇ ಬೇಜಾನಾಗೋಗ್ಬಿಡುತ್ತೆ. ಇವಳು ತಿಂತಾಳೆ, ಚೆನ್ನಾಗಿ ತಿಂತಾಳೆ, ನಾನೇ ತಿನ್ನ.
ಹೇಳಲಿಲ್ವಾ ನಾನು ಹುಟ್ಟಿರೋದೇ ತಿನ್ನಕ್ಕಂತ? ಏನ್ ಇವಾಗ ನಾನು ಹೆಂಗಂತಂದ್ರೆ ತುಂಬಾ ಟೇಸ್ಟಿಯಾಗಿದ್ರೆ ಜಾಸ್ತಿ ತಿಂತಿರ್ತೀನಿ.
ನಿನಗೇನ್ ತಾನೇ ಬರುತ್ತೆ? ತಿನ್ನಕ್ಕೂ ಬರಲ್ಲ, ಮಾಡಕ್ಕೂ ಬರಲ್ಲ ಅಡ್ಗೆನ. ಸ್ಪೈಸಿಯಾಗಿರ್ಬೇಕು ಹಂಗೆ. ತಿಂತಿದ್ರೆ ಖಾರ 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 ಅನ್ಸ್ತಿರ್ಬೇಕು ಹಂಗೆ.
ನಾವೇನು ಎದ್ದು ಮನೆಗೆ ಹೋಗೋಣ?
ನೀನ್ ತಿನ್ಬೇಡ, ನನಗ್ ತಾನೇ ಮಾಡ್ಕೊಡ್ತಿರೋದು, ನೀನ್ ತಿನ್ನಕ್ಕಲ್ಲ.
ಆದ್ರೂ ಬಿಡು,
ಏನ್ ಮಸಾಲ ಅದು?
ರಸಮ್.
ರಸಂ ತಗೊಂಡೋಗಿದ್ದಕ್ಕೆ ಮ್ಯಾಗಿಗೆ ಹಾಕ್ತಿದ್ಯಾ ಬಿಡು.
ಇಲ್ಲ, ನಾನು ಮ್ಯಾಗಿ ಮಾಡ್ಬೇಕಾದ್ರೆ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್.
ಮತ್ತೆ ಚಿಕನ್ ಮಸಾಲಾನು ಹಾಕು, ಚೆನ್ನಾಗಿರುತ್ತೆ.
ಚಿಕನ್ ತಗೋ. ಮ್ಯಾಗಿ ನಮ್ಮಮ್ಮರ ಮನೇಲಿ ಇಲ್ಲ ಅಂದರೆ ಇದೇ ಕತೆ.
ಇಲ್ಲ, ಯೂಟ್ಯೂಬಾಗ ನೋಡ್ಕೊಂಡು ಮಾಡಿದ್ರೆ ಮಾಡ್ತೀವಿ ಅಂತ ಏನಾದರೂ ಒಂದು ಸ್ವಲ್ಪ ಮಿಸ್ ಆಗಿರುತ್ತೆ ಅಷ್ಟೆ.
ಮಾಡಿದ್ರೆ ಟ್ರೈ ಮಾಡಿದ್ರೆ ಮಾಡ್ತೀವಿ, ನಮಗೆ ಮಾಡೋದೇ ಒಂದು ದೊಡ್ಡ ಕಷ್ಟ.
ನನಗೆ ನಾನು ಹಿಂಗೆಲ್ಲ ಮಾಡ್ತಿದ್ರೆ ನಾನೇ ಮಾಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಿರ್ಬೇಕು ನನಗೆ. ಈ ಮಳೆ ಬಂದ್ರೆ ಸಾಕು ಕರೆಂಟ್ ತೆಗೆದ್ಬಿಡ್ತಾರಪ್ಪ.
ನೋಡ್ಕೊಂಡು
ಬಂತಾ? ಬಂದೈತಾ ಗಾಳಿನ?
ಮತ್ತೆ ಗಾಳಿ ಗಾಳಿಯೋ ಗಾಳಿಯೋ
ನೀನ್ ಯಾಕೆ ಟ್ರೈ ಮಾಡಬಾರ್ದು?
ಸಿಕ್ಕಾಪಟ್ಟೆ. ಏನ ಏನ
ತುಂಬಾ ಚೆನ್ನಾಯ್ತು ನಿನ್ ವಾಯ್ಸು, ನೀನ್ ಯಾಕೆ ಟ್ರೈ ಮಾಡಬಾರ್ದು? ಏನಕ್ಕಂತ ಕೇಳು.
ಏನು
ಏನಕ್ಕ ನಿನ್ನ ನಿನ್ನ ಮನ್ಸಲ್ಲಿ ಏನಂತ ಅನ್ನಿಸ್ತು, ಏನ್ ಓಡ್ತು, ಯಾಕೆ ಟ್ರೈ ಮಾಡಬಾರ್ದು ಅಂತ ಕೇಳಿದ್ಕೆ?
ಏನಪ್ಪ ಗೊತ್ತಾಗ್ಲಿಲ್ಲ.
ವಾಯ್ಸ್ ತುಂಬಾ ಚೆನ್ನಾಗೈತೆ, ನೀನು ನೀನ್ ಯಾಕೆ ಟ್ರೈ ಮಾಡಬಾರ್ದು?
ಏನ ಕಾಗೆ ಥರ ಕಿರ್ಚದ್ನ?
ಅದೇ ನಿನ್ ಮನ್ ಅಲ್ಲ, ಪಿಪಿ ಕೂದ್ಲು ಏರ್ಪಿನ. ನಮ್ಮಮ್ಮರಿಗೆ ಒಂದು ದೊಡ್ಡ ನಮಸ್ಕಾರ, ಸಲ್ಯೂಟ್.
ಇದನ್ನ ನೋಡ್ಬಿಟ್ರೆ ಅವ್ರು ಜಾಸ್ತಿ ಮೇಲಕ್ಕೆ ಹೋಗ್ಬಿಡ್ತಾರೆ, ಸುಮ್ಮನೆ ಹೊಗಳೋದು ಬೇಡ.
ಆದ್ರೆ ಇನ್ನೊಂದ್ ಏನಂತಂದ್ರೆ ಪಾಪ ಅಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ನಾವು ಇಷ್ಟನೇ ಪಡಲ್ಲ.
ಹ್ಮ್ ಏನಾದ್ರೂ ಒಂದ್ ಹೇಳಿರ್ತೀವಿ.
ಇಲ್ಲ ಚೆನ್ನಾಗಿಲ್ಲ ಅಂತ ಏನಾದ್ರೂ ಒಂದ್ ಹೇಳಿರ್ತೀವಿ. ಮೂಗಿಗೆ ಇಟ್ಟಿ ಆಮೇಲೆ ಸುಡೋದ್ನ. ಹ್ಮ್ ಇನ್ನು ಎಷ್ಟೊತ್ತು ವೇಟ್ ಮಾಡ್ಬೇಕು, ಹೊಟ್ಟೆ ಹಸಿವಾಗ್ತೈತೆ. ಗೈಸ್, ಇನ್ನೊಂದ್ ಏನಂತಂದ್ರೆ ಎಲ್ಲರ ಮನೇಲೂ ಇದೆ ಅನ್ಸುತ್ತೆ, ಫ್ರಿಡ್ಜ್ ಓಪನ್ ಮಾಡಿದ್ರೆ ಏನೋ ತಿನ್ನೋದು ಬರೀ ಕಾಳು ಸೊಪ್ಪು ತರಕಾರಿ, ಯಪ್ಪ ಯಪ್ಪ ಅದು dub ಹ್ಮ್ ಅದ್ರೊಳಗಡೆ ಯಾಕೆ ಇಟ್ಟಿರ್ತಾರಲ್ಲ, ಅದು ಮನ್ಸಿಗೆ ನೋವು ಮಾಡೋದಂದ್ರೆ ಸಂಗಾತಿ ಅದು.
ಹ್ಮ್ ಅದ್ರಲ್ಲೂ ice cream ice cream ಡಬ್ಬಲ್ ತಗೊಂಡೋಗ್ಬಿಟ್ಟು ಏನಾದ್ರೂ ಕಾಳು ಹಾಕಿರೋದು, ಬೂಸ್ಟ್ ಡಬ್ಬಲ್ ತಗೊಂಡೋಗಿ ಚಿಲ್ಲಿ ಪೌಡರ್ ಹಾಕಿರೋದು.
ಇಲ್ಲಿ ಇದನ್ನ ಇಟ್ಟಿದಾರಾ, ಬಟ್ ಇದ್ರೊಳಗಡೆ ಏನಾದ್ರೂ ಕಾಳು ಹಾಕಿಟ್ಟಿರ್ತಾಳೆ ನಮ್ಮಕ್ಕ. ಇಲ್ಲಿ ನಮ್ಮ ಮನೇಲಿ ಅಂತಲ್ಲ, ಎಲ್ಲರ ಮನೇಲೂ ಕತೆ ಇದೆ. ಓ ಫೈನಲಿ
ಫೈನಲಿ ಮ್ಯಾಗಿ ರೆಡಿ. ಬನ್ನಿ ಬನ್ನಿ ತಿನ್ನೋಣ ಬನ್ನಿ, ವೆಯ್ಟ್ ಮಾಡೋಕ್ಕಾಗ್ತಿಲ್ಲ.
ನೀನಲ್ಲಮ್ಮ ನನಗೆ ಕೊಡು ತಿನ್ನಕ್ಕೆ ರಾಣಿ.
ಅಯ್ಯೋ, ಸ್ಪೂನ್ ಅದರಲ್ಲೇ ಬಿದ್ದ್ಬಿಡ್ತು.
ನೀನ್ ಏನ್ ತಾನೇ ಮಾಡಕ್ ಕರೆಕ್ಟಾಗಿ ಮಾಡ್ತೀವಿ ನೋಡಿ. ಶಾಕ್ ಆಗ್ಬೇಡಿ, ಅವಳು ಬರ್ತಾಳೆ. ಟೇಸ್ಟ್ ಹೇಳ್ಬೇಕಂತ ಇವಾಗ ಇವಳಿಗೆ. ಸುಡ್ತೈತೆ ಕಣೆ ಅಮ್ಮ ಇದೆ.
ಹೇಗಿದೆ?
ಸೂಪರ್.
ನಾನು ಯಾರು?
ಖಾರ ಸಕ್ಕತ್ತಾಗೈತೆ ಗೈಸ್ ಈ ವೆದರ್ಗೂ. Thank you so much ರೀ, ಇಷ್ಟು ತುಂಬ ಚೆನ್ನಾಗಿರೋ ಮ್ಯಾಗಿನ ಮಾಡಿಕೊಡಿ. ಇಲ್ಲ ಸೀರಿಯಸ್ಲಿ ತುಂಬಾ ಚೆನ್ನಾಗೈತೆ, ಇಲ್ಲ ತುಂಬ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀವಿ. ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗುವ.
ಬಾಯ್.
ಬಾಯ್.